ಅವರ ಮಾತೃಶ್ರೀಯಾದ ಮಾತೃಶ್ರೀ ರತ್ನಮ್ಮ ಹೆಗಡೆ ಇವರ ಒಂದು ಸ್ಮರಣಾರ್ಥ ಆ, ಪ್ರತಿ ವರ್ಷ ನಡೆಸುವ ಒಂದು ಕಾರ್ಯಕ್ರಮ ನ್ಯಾಷನಲ್ ಲೆವೆಲ್ ಸೆಮಿನಾರ್ ಈ ವರ್ಷ ನಮ್ಮ ವಿಭಾಗದಿಂದ, ಶರೀರಕ್ರಿಯೆ ವಿಭಾಗದಿಂದ ನಡೆಸಿಕೊಳ್ಳಲಾಗ್ತದೆ. ಇದರ ಥೀಮು ಅಗ್ನಿಮಂಥನ ಅಂತ. ಅಗ್ನಿ ಅಂತ ಹೇಳಿದ್ರೆ ನಮ್ಮ ಆ, ಆಯುರ್ವೇದದಲ್ಲಿ ಹೇಳುವಾಗೆ ಡೈಜೆಷನ್ ಹಾಗೂ ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಸಂಕಿರಣ. ಇದು ನ್ಯಾಷನಲ್ ಲೆವೆಲ್ ಸೆಮಿನಾರ್. ಇದಕ್ಕೆ ಆ, ಭಾರತದ ಆ, ಹಲವಾರು ಕಡೆಯಿಂದ, ಹಲವಾರು ಹಲವಾರು ರಾಜ್ಯದಿಂದ ಜನ ಬರ್ತಾ ಇದ್ದಾರೆ. ಆ, ಗೋವಾದಿಂದ, ಗುಜರಾತಿಂದ, ಕೇರಳದಿಂದ, ತಮಿಳುನಾಡಿಂದ ಬರ್ತಾ ಇದ್ದಾರೆ. ಸುಮಾರು ಐನೂರು ರಿಜಿಸ್ಟ್ರೇಷನ್ ಆಗುವ ಒಂದು ಅನುಮಾನ ಇದೆ. ಈಗ ಸಾಧಾರಣ ನಾನ್ನೂರು ದಾಟಿದೆ ರಿಜಿಸ್ಟ್ರೇಷನ್. ಇದರಲ್ಲಿ ಸಾಧಾರಣ ಒಂದು ಇನ್ನೂರ ಐವತ್ತರವರೆಗೆ ಪೇಪರ್ ಪ್ರೆಸೆಂಟೇಷನ್ ಇದೆ. ಆ, ಇದಕ್ಕೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ doctor Srinivasulu I F S AYUSH commissioner ಬರ್ತಾ ಇದ್ದಾರೆ. ಹಾಗೂ ಡಾಕ್ಟರ್ ಅನಂತ ದೇಸಾಯಿ ಇವರು National AYUSH Mission project head ಹಾಗೂ P G B O S R G H S Bengaluru ಇವರು ಸಹ ಬರ್ತಾ ಇದ್ದಾರೆ. ಮತ್ತು ಅದಲ್ಲದೆ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿ ಸತೀಶ್ ಆಚಾರ್ಯ ಇವರು ಸಹ ಇದ್ದಾರೆ. ಆ, ಕಾರ್ಯಕ್ರಮದ ಅಧ್ಯಕ್ಷತೆ ಆ, ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಮಮತಾ ಕೆ ವಿ ಅವರು ವಹಿಸಲಿದ್ದಾರೆ. ಆ, ಇದು ನಮ್ಮ ಈ ವಿಚಾರ ಮಂಡನೆಯಲ್ಲಿ ಮೂರು ಜನ ಸ್ಪೆಷಲಿಸ್ಟ್ ಬರ್ತಾ ಇದ್ದಾರೆ. ಒಬ್ಬರು ಡಾಕ್ಟರ್ ಉಪೇಂದ್ರ ದೀಕ್ಷಿತ್ ಅಂತ, ಅವರು ಕೀನೋಟ್ ಅಡ್ರೆಸ್ ಕೊಡಲಿದ್ದಾರೆ. ಆ, ಹಾಗೂ ಡಾಕ್ಟರ್ ಅನಂತ ಲಕ್ಷ್ಮಿ. ಉಪೇಂದ್ರ ದೀಕ್ಷಿತ್ ಅವರು ಗೋವಾದಿಂದ ಹಾಗೂ ಅವರು ರಾಷ್ಟ್ರೀಯ ಆಯುರ್ವೇದ ವಿದ್ಯಾಪೀಠ ಡೆಲ್ಲಿ ಇದರಲ್ಲಿ ಗುರು ಆಗಿದ್ದಾರೆ, ಆಯುರ್ವೇದ ಗುರು ಆಗಿದ್ದಾರೆ. ಆ, ಇನ್ನೊಬ್ಬರು ಡಾಕ್ಟರ್ ಅನಂತ ಲಕ್ಷ್ಮಿ, ಆ, ಅವರು ಕಣ್ಣೂರು ಆಯುರ್ವೇದ ಗೌರ್ಮೆಂಟ್ ಕಾಲೇಜಲ್ಲಿ ಶರೀರಕ್ರಿಯಾ ವಿಭಾಗದಲ್ಲಿ ಮುಖ್ಯಸ್ಥರು, ವಿಭಾಗ ಮುಖ್ಯಸ್ಥರಾಗಿದ್ದಾರೆ. ಹಾಗೂ ಇನ್ನೊಬ್ಬರು ಡಾಕ್ಟರ್ ಪ್ರಸನ್ನ ಮೊಗಸಾಲೆ, ನಮ್ಮದೇ ಕಾಲೇಜಿನಲ್ಲಿ ರೋಗ ನಿದಾನ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಹೀಗೆ ಮೂರು ಜನ ಸ್ಪೀಕರ್ಗಳಿದ್ದಾರೆ.